ಜೆಡಿಎಸ್ 25 ವರ್ಷಗಳ ರಜತ ಮಹೋತ್ಸವ ಸಂಭ್ರಮಾಚರಣೆ ಅಂಗವಾಗಿ ಪಕ್ಷದ ಕಚೇರಿ ಜೆಪಿ ಭವನದಲ್ಲಿ ಹಮ್ಮಿಕೊಂಡಿದ್ದ ರಜತ ಮಹೋತ್ಸವ ಸಂಭ್ರಮದ ಕಾರ್ಯಕ್ರಮದಲ್ಲಿ ಕರ್ನಾಟಕದಂತ ಹಲವು ವಿಧಾನಸಭಾ ಕ್ಷೇತ್ರಗಳಿಂದ ಈ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಭಾಗಿಯಾಗಿದ್ದರು. ಈ ಬೆಳ್ಳಿ ಹಬ್ಬದ ಸಂಭ್ರಮಾಚರಣೆಯಲ್ಲಿ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷವನ್ನ ಅಧಿಕಾರಕ್ಕೆ ತರಲು ಶ್ರಮಿಸುತ್ತೇವೆ ಎಂದು ತಿಳಿಸಿದ್ದಾರೆ. ಹಾಗೂ 2028ಕ್ಕೆ ಕುಮಾರಸ್ವಾಮಿ ಅವರನ್ನ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಮಾಡುವ ಮಹದಾಸೆ ಹೊಂದಿದ್ದಾರೆ ಎಂದು ಹೇಳಿದ್ದಾರೆ. Bureau report Shobha, NKS TV4.
ಹೇಳಿ ಡಾಕ್ಟರ್ ಮಂಜುನಾಥ್ ಅಂತ ಹೇಳ್ಬಿಟ್ಟು ಕೃಷಿಲಿ ನಮಗೆ ಗೌರವ ಡಾಕ್ಟರೇಟ್ ಕೊಟ್ಟಿದ್ದಾರೆ. ನಾವು ಕೃಷಿ ನಂಬಿ ಬಾಳೋ ಅಂತಂಥವ್ರು. ನಾವು ಕರುನಾಡ ಕಣ್ಮಣಿ ದೇವೇಗೌಡರ ಅಭಿಮಾನಿ ಬಳಗ ಕಟ್ಟಬೇಕಾದ್ರೆ ಒಂದೇ ಒಂದು ಉದ್ದೇಶ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಗಂಡೆದೆಯ ಭೂಪ, ಇಡೀ ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ ಪಡುವಂತಹ ಒಬ್ಬ ವ್ಯಕ್ತಿ ಕೆಂಪು ಕೋಟೆ ಮೇಲೆ ಬಾವುಟ ಹಾರಿಸಿದ್ದಾರೆ ಅಂತಾರದು ನಮ್ಮ ಕನ್ನಡಿಗ. ನಾವು ಅವರ ಅಭಿಮಾನಿಗಳು, ತೀರಾ ಹೃದಯ, ನಾವು ರಕ್ತ ಕೊಟ್ಟವರ ಇದಕ್ಕೆ ಕೆಲಸಕ್ಕೋಸ್ಕರವ ಆ ರೀತಿಯಲ್ಲಿ ನಾವು ಬದುಕ್ತಾರ ಅಂತ ರೈತರು. ನಾವು ಆ ರೈತರಿಗೆ ಪರವಾಗಿ ಕೆಲಸ ಮಾಡಿರುವಂತಹ ಆ ಗಣ್ಯ ವ್ಯಕ್ತಿಯ ನೆನೆಸೋವಂಥ ಒಂದು ಕಾರ್ಯಕ್ರಮ ಯಾರೂ ಮಾಡಿಲ್ಲ. ಅದರಿಂದ ನಾನು ವಡಕಳ್ಳಿ ಮಂಜುನಾಥಾಗಿ ವ್ಯವಸಾಯಗಾರನಾಗಿ ಅವರ ಕರ್ನಾಟಕದ ನಮ್ಮ ಭಾರತ ದೇಶದ ಇಡೀ ಕೆಂಪು ಕೋಟೆ ಮೇಲೆ ಒಂದು ತ್ರಿವರ್ಣ ಧ್ವಜ ಹಾರಿಸಿದಂತಹ ಏಕೈಕ ವ್ಯಕ್ತಿ ನಮ್ಮ ಕನ್ನಡಿಗ ಅಪ್ಪಾಜಿಯವರು ದೇವೇಗೌಡರು. ಅವರ ಅಭಿಮಾನಿ ಬಳಗನ ಕರ್ನಾಟಕ ರಾಜ್ಯಾದ್ಯಂತ ಮೂಲೆ ಮೂಲೆಯಲ್ಲೂ ಕಟ್ಟಬೇಕು ಅಂತ ಒಂದು ಪಣ ತಟ್ಟಿ ನಿಂತಿರೋ ಅಂಥ ವಡಕಳ್ಳಿ ಮಂಜುನಾಥ್ ನನ್ನ ಜೀವ ಇರೋವರಿಗೂ ಅವ್ರಿಗೋಸ್ಕರವ ನಮ್ಮ ಪ್ರಾಣ ಬಿಟ್ಟೇನೆ ವಿನಃ ಬೇರೆ ಇನ್ಯಾವ ರಾಜಕೀಯ ಪಕ್ಷಕ್ಕೂ ನಾವು ಹಿನ್ನೆಲೆಯಾಗಿ ಹೋಗಲ್ಲ. ಕಾರಣ ಇಷ್ಟೇ, ರೈತ ಜೀವಿ, ರೈತ ಕುಲಕ್ಕೆ ಎಷ್ಟು ನಷ್ಟ ಆಗುತ್ತೆ, ಅವರ ಕಷ್ಟ ಎಷ್ಟು ಬಿದ್ದಿದ್ದಾರೆ ಅಂತೇಳ್ಬಿಟ್ಟು ದೇವೇಗೌಡರು ಒಬ್ರಿಗೆ ಗೊತ್ತೇ ವಿನಃ ಬೇರೆ ಇನ್ನು ಅದರ ಬೇರೆ ವ್ಯಕ್ತಿಗಳಿಗೆ ಯಾರಿಗೂ ಗೊತ್ತಿಲ್ಲ. ಅದರಿಂದ ರೈತರು ಪರವಾಗಿ ಹೋರಾಡ ಅಂತ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟಂಥ ಆ ಕಾವೇರಿ ನೀರು ಮತ್ತು ತುಂಗಭದ್ರಾ ನೀರು, ಆಲ್ಮಟ್ಟೆ ಅಣೆಕಟ್ಟು ಪ್ರತಿಯೊಂದು ಮಾಡಿರೋದು. ಇವತ್ತು ದೇವೇಗೌಡರು ಇಲ್ಲ ಅಂತ ಅಂದಿದ್ರೆ ನಮ್ಮ ಬೆಂಗಳೂರಿಗೆ ಕುಡಿಯೋ ನೀರಿರಲಿಲ್ಲ ಸರ್. ಇಡೀ ಅವರ ರಕ್ತ, ಅವರ ಪೂರ್ತಿ ಜೀವನ ಎಲ್ಲನೂ ಬರೀ ರೈತರ ನೀರಿಗೂ ಇದ್ದು, ರೈತರ ಜೀವನಾಡಿ ನೀರಿಗೆ, ಬೆಳೆಗೆ, ಕುಡಿಯೋ ನೀರಿಗೆ ಅವರು ಅಷ್ಟೊಂಥರ ಶ್ರಮ ಬಿದ್ದಿದ್ದಾರೆ. ಅದಕ್ಕೋಸ್ಕರ ನಾನು ನಮ್ಮ ನಮ್ಮ ಇದು ಕರ್ನಾಟಕ ರಾಜ್ಯದ ರೈತರ ಪರವಾಗಿ ಕರುನಾಡ ಕಣ್ಮಣಿ ದೇವೇಗೌಡರ ಅಭಿಮಾನಿ ಬಳಗನ ಕಟ್ತಾ ಇದ್ದೀನಿ. ಮಂಜುನಾಥ್ ವಡಕಳ್ಳಿ.
ಬೆಳ್ಳಿ ಹಬ್ಬ, 25ನೇ ವರ್ಷದ ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆದರೆ ಈ ದಿವಸ ಈ ಜನ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಜೆಡಿಎಸ್ ಖಂಡಿತ, ಬಿಹಾರದಲ್ಲಿ ಏನಾಯಿತೋ ಕಾಂಗ್ರೆಸ್ ಪಕ್ಷ, ಮುಂದಿನ ಇದರಲ್ಲಿ ಕಾಂಗ್ರೆಸ್ ಪಕ್ಷ ಇದೇ ರೀತಿ ಆಗೋದು. ನಾವು ಜೆಡಿಎಸ್ಸು ಬಿಜೆಪಿ ಒಂದಾಗೇ ಹೋಗೋದು. ಇವತ್ತು ಅಷ್ಟೇ, ನಾಳೆನೂ ಅಷ್ಟೇ, ನಾಡ್ದು ಅಷ್ಟೇ. ಇವತ್ತು ಬಂದಿರೋದೇ ನಮ್ಮ ಅದರಲ್ಲೂ ಮಾನ್ಯ ಸನ್ಮಾನ್ಯ ಮೋದಿಜಿ ಸಮ್ಮುಖದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿ ಕುಮಾರಸ್ವಾಮಿ, ಮಾಜಿ ಮುಖ್ಯಮಂತ್ರಿಗಳಿಗೆ ಒಳ್ಳೆ ಒಳ್ಳೆ ಪೋಸ್ಟ್ ಕೊಟ್ಟವ್ರೆ. ಈ ಪೋಸ್ಟ್ನ ಇಡೀ ದೇಶನೇ ನೋಡ್ತದೆ ಕುಮಾರಣ್ಣಗೆ. ಆದರೂ ಸಹ ಅವರು ಈ ಏನೇ ಸಮಸ್ಯೆ ಇದ್ರೂ, ಎಷ್ಟೇ ಹುಷಾರಿಲ್ದ್ರು ಬಂದು ಜನಗಳ ಸ್ಪಂದಿಸ್ತಾರೆ. ಅದು ಭಾರಿ ದೊಡ್ಡತನ. ಮುಂದಿನ ದಿನಗಳಲ್ಲಿ ಖಂಡಿತ ಜೆಡಿಎಸ್ಸು ಮತ್ತು ಬಿಜೆಪಿ ಒಂದಾದರೆ ಇವತ್ತು 228ಲ್ಲ ಒಂದು ಕಾಂಗ್ರೆಸ್ ಪಕ್ಷ 10 ಸೀಟ್ ಬರೋದು ಕಮ್ಮಿ ಹೇಳ್ಬೇಕಂದ್ರೆ. ಅದು ಇಷ್ಟು ಎಷ್ಟು ನೋವು ಕೊಡ್ತಾರೆ ಜನಗೆ ಅಂದರೆ ಎಲ್ಲ ಬಿಟ್ಟಿ ಭಾಗ್ಯ ಬಿಟ್ಟಿ ಭಾಗ್ಯ ಅಂತ ತಗೊಂಡ್ರು ಮೊದಲು. ಇವಾಗ ಬಿಟ್ಟಿ ಭಾಗ್ಯನ ಕ್ಯಾಕ ಸುಗಿತಾರೆ ಜನ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಹೋಗ್ತಾರೆ. ಏನು ಬಿಹಾರದಲ್ಲಿ ಏನಾಯ್ತೋ ಅದೇ ರೀತಿ ಆಗುತ್ತೆ. ಇದು ಸತ್ಯ ಸತ್ಯ. ಜೈ ಹಿಂದ್, ಜೈ ಕರ್ನಾಟಕ, ದೇವೇಗೌಡ.
ಭಾಗಿಯಾಗಿದ್ರಿ. ಈ ಸಂದರ್ಭದಲ್ಲಿ ಪಕ್ಷಕ್ಕಿರ್ಬೋದು ಮತ್ತೆ ಮುಂದಿನ ಪಕ್ಷ ಚಟುವಟಿಕೆ ಬಗ್ಗೆ ತಾವು ಏನ್ ವ್ಯಕ್ತಪಡಿಸ್ತೀರಾ ಸರ್?
ಬೆಳ್ಳಿ ಹಬ್ಬ ನಾನು ಮೊದಲನೇದಾಗಿ ಮಧುಗಿರಿ ಕ್ಷೇತ್ರದಿಂದ ಬರ್ತಾ ಇರೋದು, ಮಧುಗಿರಿ ತಾಲೂಕಿನಿಂದ ಕೊಂಡವಾಡಿ ಚಂದ್ರಶೇಖರ್ ಅಂತ. ಏನು ಬೆಳ್ಳಿ ಹಬ್ಬ ಆಚರಣೆ ಮಾಡ್ತಿದ್ದೆ 25 ವರ್ಷಗಳ ಏನು ದೇವೇಗೌಡರು ಕಷ್ಟಪಟ್ಟು ಇವತ್ತು ಪಕ್ಷನ ಕಟ್ಟಿ, ಯಾಕಂದರೆ ಒಂದು ಪಕ್ಷನ ಕಟ್ಟಬೇಕು ಅಂದರೆ ಭಾಳ ಅಷ್ಟು ಸುಲಭದ ಮಾತಲ್ಲ. ಸಾಕಷ್ಟು ಜನ ಮಾತಾಡ್ಕೊಳ್ತಾರೆ, ಡಬಲ್ ನಂಬರು 19ಕ್ಕೆ ಬಂತು, 20ಕ್ಕೆ ಬಂತು, 18ಕ್ಕೆ ಬಂತು ಅಂತಂದೇಳಿ. ಆದ್ರೆ ಆ ಮಾತನಾಡೋರೆಲ್ಲನೂ ಆ ಪಕ್ಷ ಈ ಒಂದು ಪ್ರಾದೇಶಿಕ ಪಕ್ಷನ ಕಟ್ಟಿ ಒಂದು 5 ಸ್ಥಾನ 10 ಸ್ಥಾನ ಗೆದ್ದರೆ ಅವ್ರಿಗೆಲ್ಲರಿಗೂ ಗೊತ್ತಾಗುತ್ತೆ. ಮೊನ್ನೆ ದೇವೇಗೌಡರು ಇಂಥ ಇಳಿ ವಯಸ್ಸಲ್ಲೂ 92 93ನೇ ವಯಸ್ಸಲ್ಲೂ ಸಹ ಇವತ್ತು ಬಂದು ಅವರಿಷ್ಟೊಂದು ಉತ್ಸಾಹವಾಗಿ ನಾ ಇನ್ನೊಂದು ಸಾರಿ ಪುನಃ ಕರ್ನಾಟಕದಲ್ಲಿ ಜೆಡಿಎಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು, ನಮ್ಮ ಬಡವರಿಗೆ ರೈತರುಗಳಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ಇಳಿ ವಯಸ್ಸನ್ನು ಸಹ ಇವತ್ತು ಸಾಕಷ್ಟು ಕಷ್ಟಪಡ್ತಾ ಇದ್ದಾರೆ. ಅದೇ ರೀತಿ ಕುಮಾರಣ್ಣವರನ್ನು ಸಹ ಇವತ್ತು ಏನು ದೇಶದಲ್ಲಿ ಒಂದು ಒಳ್ಳೆ ಖಾತೆ ನಮ್ಮ ನರೇಂದ್ರ ಮೋದಿಜಿಯವರ ಸಚಿವ ಸಂಪುಟದಲ್ಲಿ ಒಳ್ಳೆ ಖಾತೆನ ಇವತ್ತು ಕೊಟ್ಟಿದ್ದಾರೆ. ಅವರು ಭಾಳ ಯಶಸ್ವಿಯಾಗಿ ಸಹ ನಿಭಾಯಿಸ್ತಾ ಇದ್ದಾರೆ. ಜೊತೆಗೆ ಅವರು ಒಂಥರ ತಾಯಿ ಹೃದಯದ ಪ್ರೀತಿ, ಅವ್ರದ್ದು ಏನು ಮನಸ್ಸಿದೆ ಆ ಮನಸ್ಸು, ಅವ್ರು ಯಾರನ್ನ ಹೋಗಿ ಒಂದು ಸ್ವಲ್ಪ ಒಂದು ಕಣ್ಣ ನೀರು ಹಾಕಿದ ತಕ್ಷಣ ಅವ್ರ ಮನಸ್ಸು ಕರ್ಗೋಗ್ಬಿಡುತ್ತೆ. ಅವರು ಅಂಥ ತೀರಾ ಸದೃಢ ಮನುಷ್ಯವರು. ಆ ಕುಮಾರಣ್ಣವರನ್ನು ಸಹ ಇವತ್ತು ಅವ್ರದ್ದು ಏನೇ ಆರೋಗ್ಯದ ಸಮಸ್ಯೆ ಇದ್ರೂ ಈಗೆಲ್ಲ ಸರಿಯಾಗಿದ್ದಾರೆ. ಅವ್ರಿಗೇನೇ ಆರೋಗ್ಯದ ತೊಂದರೆಗಳು ಇದ್ರೂ ಸಹ ಇವತ್ತು ನನ್ನ ರಾಜ್ಯದಲ್ಲಿ ಇನ್ನೊಂದು ಬಾರಿ ಪಕ್ಷ ಅಧಿಕಾರಕ್ಕೆ ಬರಬೇಕು, ನಾವು ಬಡ ರೈತರುಗಳಿಗೆ ಅನುಕೂಲ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅವರು ಸತತವಾಗಿ ಇವತ್ತು ಕೆಲಸಗಳನ್ನ ಹಗಲು ರಾತ್ರಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದಿನ ದಿವಸಗಳಲ್ಲಿ ಇವತ್ತು ಏನು ಬಿಹಾರದಲ್ಲಿ ಏನು ನಿತೀಶ್ ಕುಮಾರ್ ಅವರು ಇವತ್ತು ಯಾವ ರೀತಿ ಗೆದ್ದರು, ಕರ್ನಾಟಕದಲ್ಲೂ ಸಹ ಮುಂದಿನ ದಿವಸಗಳಲ್ಲಿ ಸೇಮ್ ಇದೇ ಆಗುತ್ತೆ. ಈಗಾಗಲೇ ಸಾಮಾನ್ಯ ಜನ ಮಾತಾಡ್ತಾರೆ, ಸಾಮಾನ್ಯ ಜನ ಇವಾಗ ನಾವು ನಮ್ಮ ಪಕ್ಷ ಅಂತಂದರೆ JDSನವರು JDS ಪಕ್ಷದ ಬಗ್ಗೆ ಮಾತಾಡ್ತೀವಿ, BJPಯವರು BJP ಬಗ್ಗೆ ಮಾತಾಡ್ತಾರೆ, ಕಾಂಗ್ರೆಸ್ನವರು ಕಾಂಗ್ರೆಸ್ ಬಗ್ಗೆ ಮಾತಾಡ್ತಾರೆ. ಆದರೆ ಸಾಮಾನ್ಯ ಜನ ಇರ್ತಾರಲ್ಲ, ಯಾವ ಪಕ್ಷದಲ್ಲೂ ಗುರುತಿಸ್ಕೊಂಡೇ ಇರೋರು, ಅವರು ಮುಂದಿನ ದಿವಸಗಳಲ್ಲಿ ಇಲ್ಲಿ ಏನು ಕರ್ನಾಟಕದಲ್ಲಿ ಕಾಂಗ್ರೆಸ್ಸು ಧೂಳಿಪಟ ಆಗುತ್ತೆ, ಏನು BJP JDS ಇವತ್ತು ಅಲಯನ್ಸ್ ಮಾಡ್ಕೊಂಡಿದೆ, ಮುಂದಿನ ದಿವಸಗಳಲ್ಲಿ ಸರ್ಕಾರ 100ಕ್ಕೆ 100 ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸಾಮಾನ್ಯ ಜನನೂ ಸಹ ಇವತ್ತು ಮಾತನಾಡ್ತಾ ಇದ್ದಾರೆ. ಅದ್ರ ಪ್ರಯುಕ್ತ ಇವತ್ತು ಏನು ಬೆಳ್ಳಿ ಹಬ್ಬನ ಇವತ್ತು 25 ವರ್ಷಗಳ ಬೆಳ್ಳಿ ಹಬ್ಬನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆಲ್ಲನೂ ಶುಭವಾಗಲಿ. ಇಡೀ ತಾಲೂಕಿನ ನಮ್ಮ ರಾಜ್ಯದ ಜನಗಳು ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಈ ಪಕ್ಷಕ್ಕೆ ಒತ್ತನ್ನು ಕೊಟ್ಟು ಆ ಚುನಾವಣೆ ಸಂದರ್ಭದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿ ಎಲ್ಲ ಕ್ಷೇತ್ರಗಳಿಂದನೂ ಶಾಸಕರನ್ನು ಆಯ್ಕೆ ಮಾಡಿ ಕಳಿಸ್ಕೊಡ್ಲಿ ಅಂತ ನಾನು ಮತ್ತೊಮ್ಮೆ ರಾಜ್ಯದ ಜನತೆಯಲ್ಲಿ ಮನವಿ ಮಾಡಿಕೊಡ್ತೀನಿ.
ಜಿಲ್ಲೆಯ ಅಫ್ಜಲ್ಪುರ ಮತಕ್ಷೇತ್ರದಿಂದ ಬೆಳ್ಳಿ ಉತ್ಸವಕ್ಕೆ ಆಗಮಿಸಿದ್ದೇವೆ. ಬೆಳ್ಳಿ ಉತ್ಸವದಲ್ಲಿ ಇವತ್ತಿನ ವಜ್ರ ಮಹೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನೆರವೇರಿದ್ದರಿಂದ ನಾವು ಮೂಲೆ ಮೂಲೆ ಜಿಲ್ಲೆಗಳಿಂದ, ಮೂಲೆ ಮೂಲೆ ತಾಲೂಕುಗಳಿಂದ ಆಗಮಿಸಿದ್ದೇವೆ. ಇವತ್ತು ನಮ್ಮ ನಾಯಕರುಗಳು ಒಂದು ಸಂದೇಶ ರವಾನೆ ಮಾಡಿದ್ದಾರೆ. ಇವತ್ತು ಒಂದು ಬೆಳ್ಳಿ ಉತ್ಸವದಲ್ಲಿ ಮುಂದಿನ ದಿನಗಳಲ್ಲಿ ಮನೆ ಮನೆಗೆ ಹೋಗುವಂಥ ಕಾರ್ಯಕ್ರಮಗಳು, ಓಣಿ ಓಣಿಗೆ ಹೋಗುವಂಥ ಕಾರ್ಯಕ್ರಮಗಳು ಹಾಕೊಳ್ಳಿ. ಮುಂದಿನ ದಿನಗಳಲ್ಲಿ 2028ರ ಚುನಾವಣೆಯಲ್ಲಿ ನಾವು ಬಹುಮತ ಸಾಧಿಸಲೇಬೇಕು ಅನ್ನೋವಂಥ ತೀರ್ಮಾನಗಳು ತಾವು ತಗೋಬೇಕು ಅಂತೇಳಿ ರವಾನೆ ಮಾಡಿದ್ದಾರೆ. ಈಗ ನಾವು ದೇವೇಗೌಡರಿಗೆ ಮತ್ತು ಕುಮಾರಣ್ಣವರಿಗೆ ಅಭಿನಂದನೆ ಸಲ್ಲಿಸುವ ಮುಖಾಂತರ ಈ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರೆಲ್ಲರೂ ಅಭಿನಂದನೆ ಸಲ್ಲಿಸ್ತೇವೆ ಮುಖಾಂತರ.
ಇಂಡಿ ವಿಧಾನಸಭಾ ಮತಕ್ಷೇತ್ರದಿಂದ ಕಳೆದ 2023ರಲ್ಲಿ JDS ಅಭ್ಯರ್ಥಿಯಾಗಿ ಸುಮಾರು 62,000 ಮತಗಳನ್ನು ಪಡೆದು ಸ್ವಲ್ಪ ಅಂತರದಿಂದ ಪರಾಭವಗೊಂಡಿರ್ತಕ್ಕಂಥ ಅಭ್ಯರ್ಥಿ
ಸರ್. ಏನಿವತ್ತು ರಜತ ಮಹೋತ್ಸವ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದೀರಾ? ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆ ಯಾವ ರೀತಿ ತಯಾರಿ ಮಾಡ್ಕೊತೀರಾ ಸರ್?
ಮೇಡಮ್ ಅವರ, ಇವತ್ತಿಗೆ ಸುಮಾರು 25 ವರ್ಷಗಳಾಯಿತು ಮಾನ್ಯ ಅಪ್ಪಾಜಿ ದೇವೇಗೌಡರು ಕಟ್ಟಿರ್ತಕ್ಕಂಥ ಪಕ್ಷ. ಇವತ್ತು ಸಿಲ್ವರ್ ಜುಬ್ಲಿ ಅಂದರೆ 25 ವರ್ಷಗಳ ನಂತರ ನಾವು ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ನಿನ್ನೆ ಕೂಡ ಸುಮಾರು 2 ದಿನಗಳಿಂದ ಇಲ್ಲೇ ಒಂದು ಪಕ್ಷದ ಕಚೇರಿಯಲ್ಲಿ ನಿನ್ನೆ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾಗಿದ್ದೆವು. ಇಂದು ದೊಡ್ಡ ಸಮಾವೇಶದಲ್ಲಿ ಕೂಡ ಭಾಗಿಯಾಗಿ ಇವತ್ತು ಏನು ನಮ್ಮ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು, ನಮ್ಮ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ದೇವೇಗೌಡರು, ನಮ್ಮ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿಯವರು ಇವತ್ತೇನು ಪಕ್ಷ ಬಲವರ್ಧನೆಗೆ ಇವತ್ತು ಸಾಕಷ್ಟು ನಿನ್ನೆ ಹಿಡಿದು ಕೂಡ ನಾವು ಸಮಾಲೋಚನೆ ಮತ್ತು ಅಭಿಪ್ರಾಯಗಳನ್ನು ಪಡೆದಿದ್ದೇವೆ. ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಹೋಗಿ ನಾವು ಪ್ರತಿಯೊಂದು ಮನೆ ಮನೆಗೆ ಮುಟ್ಟುವಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಆ ರೀತಿಯಾಗಿ ನಾವು ಹೋಗಿ ಸಂಘಟನೆ ಮಾಡಿ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ವಿಧಾನಸೌಧಕ್ಕೆ ಬರಲಿಕ್ಕೆ ನಾವು ಬಹಳ ಪ್ರಯತ್ನವನ್ನು ಮಾಡ್ತೇವೆ. ಅದಕ್ಕೆ ಎಲ್ಲ ಮಾರ್ಗದರ್ಶನ ಮತ್ತು ಆಶೀರ್ವಾದ ಕೂಡ ನಮ್ಮ ರಾಜ್ಯ ನಾಯಕರು ಕೊಟ್ಟಿದ್ದಾರೆ.
ಏನು ಪ್ಲಸ್ ಪಾಯಿಂಟ್ ಆಗುತ್ತೆ ಸರ್ ಮುಂದಿನ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ?
ಏನಾದರೂ ಈ ಸಮಾವೇಶದ ಒಂದು ದಿಕ್ಕೇನಾದರೂ ತಪ್ಪಿಸ್ತಾ ಸರ್?
ಹಾಂ, ಬೇಕಾದಂಗೆ ಮೇಡಮ್ ಅವ್ರು ಈಗ NDA ಒಂದು ಮೈತ್ರಿಕೂಟ ಆಗಿರೋದ್ರಿಂದ, BJP ಮತ್ತು JDS ಮೈತ್ರಿಕೂಟ ಆಗಿರೋದ್ರಿಂದ ಹೆಚ್ಚಂತ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಯಲ್ಲಿ ನಮ್ಮ ರಾಜ್ಯದಲ್ಲಿ ಅತ್ಯಂತ ಮೇಲುಗೈ ಸಾಧಿಸಲಿಕ್ಕೆ ಇವತ್ತು ಬಹಳ ಒಂದು ಜನರ ಅಭಿಪ್ರಾಯ ಇಟ್ಟಿದ್ದಾರೆ. ಆಶೀರ್ವಾದ ಕೂಡ ಮಾಡ್ತೀನಿ ಅಂತ ಭರವಸೆ ಕೂಡ ಕೊಟ್ಟಿದ್ದಾರೆ. ಓಕೆ.
ನಮ್ಮ ಹೆಸರು ಮಲ್ಲಿಕಾರ್ಜುನ್ ಮೇಟಿ ಅಂತ ಹೇಳ್ಬಿಟ್ಟು, ನೂತನವಾಗಿ ಕರುನಾಡ ಕಣ್ಮಣಿ ದೇವೇಗೌಡರ ಬಳಗ ಅಂತ ಹೇಳ್ಬಿಟ್ಟು ನೂತನವಾಗಿ ಸಂಘಟನೆ, ಈ JDS ಪಕ್ಷದ ಎಲ್ಲ ಒಂದು ರಾಜ್ಯದ ಕಾರ್ಯಕರ್ತರು ನಾವು ನೂತನವಾಗಿ ಸಂಘಟನೆ ಹುಟ್ಟಾಕಿದ್ದೇವೆ. ಬಟ್ ಹುಟ್ಟಾಕಿರ್ತಕ್ಕಂಥವ್ರು ಒಡಕಳ್ಳಿ ಡಾಕ್ಟರ್ ಮಂಜುನಾಥ್ ಗೌಡ ಅಂತ ಹೇಳ್ಬಿಟ್ಟು, ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕು ಒಡಕಳ್ಳಿ ಗ್ರಾಮದವರು. ಬಟ್ ಈ ಸಂಘಟನೆ ಹುಟ್ಟಾಕಿರೋದು ಕಾರ್ಯಕ್ರಮದ ಬಗ್ಗೆ ನಂತರ ಮಾತಾಡ್ತೀನಿ ಸರ್. ಇನ್ನು ವಿಶೇಷವಾಗಿ ಈ ಒಂದು ನಮ್ಮ JDS ಪಕ್ಷ ಇಡೀ ರಾಜ್ಯದಲ್ಲಿ ಬೇರೆ ಪಕ್ಷದವ್ರನ್ನೂ ಕೂಡ ಇಷ್ಟಪಡ್ತಕ್ಕಂಥ ಈ ಒಂದು ನಮ್ಮ JDS ಪಕ್ಷ. ಹಾಗಾಗಿ 25 ವರ್ಷಗಳಿಂದ ಇವತ್ತಿನ ಒಂದು ಸಂದರ್ಭದಲ್ಲಿ ಈ ಒಂದು JP ಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿರುವ ಒಂದು ಹಿನ್ನೆಲೆ ಮುಂದಿನ ಒಂದು 2028ನೇ ಇಸ್ವಿಯಲ್ಲಿ ಈ ಒಂದು ನಮ್ಮ JDS ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಇನ್ನು ಮತ್ತೆ ನಮ್ಮ ರಾಜ್ಯದ ಒಂದು ಎಲ್ಲ ಕಾರ್ಮಿಕ ವರ್ಗ ಆಗಿರ್ಬೋದು, ರೈತ ಪರ ವರ್ಗ ಆಗಿರ್ಬೋದು, ಇನ್ನು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಎಲ್ಲ ಒಂದು ವರ್ಗದ ಜನರಿಗೆ ಈ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ HD ಕುಮಾರಣ್ಣವರ ಒಂದು 28ನೇ ಇಸ್ವಿಗೆ ಮತ್ತೊಮ್ಮೆ ಮೂರನೇ ಬಾರಿಗೆ ಮೂರನೇ ಅವಧಿಗೆ ಒಂದು ಮುಖ್ಯಮಂತ್ರಿಯಾಗಿ ಇಡೀ ಒಂದು ರಾಜ್ಯದ ಜನರಿಗೆ ಅಭಿವೃದ್ಧಿಯತ್ತ ಒಂದು ಯೋಜನೆಗಳನ್ನು ತರುವ ನಿಟ್ಟಿನಲ್ಲಿ ಮತ್ತೊಮ್ಮೆ ಮೂರನೇ ಬಾರಿಗೆ ಆಗಲಿ ಅಂತಕ್ಕಂಥ ಒಂದು ಎಲ್ಲ ಒಂದು ರಾಜ್ಯದ ಜನತೆ ಆಶೀರ್ವಾದ ಮಾಡಲೇಬೇಕಂತಕ್ಕಂಥ ಒಂದು ದೃಢ ನಿರ್ಧಾರವನ್ನು ಹೊಂದಿ ಇಂದಿನ ದಿನ ಈ ಒಂದು ರಜತ ಮಹೋತ್ಸವವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ರಾಜ್ಯದ 31 ಜಿಲ್ಲೆಗಳಲ್ಲಿ ಕೂಡ ಇವತ್ತಿನ ಸಂದರ್ಭದಲ್ಲಿ ಖುಷಿ ಖುಷಿಯಾಗಿ ನಮ್ಮ ಕಾರ್ಯಕರ್ತರು ಬಂದು ಖುಷಿಯನ್ನು ತೆಗೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಮುಂಬರುವ ಒಂದು ತಾಲೂಕು ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲೂ ಕೂಡ ಅತಿ ಹೆಚ್ಚಿನ ಒಂದು ಸ್ಥಾನಗಳನ್ನು ಗೆಲ್ಲಬೇಕಂತಕ್ಕಂಥ ಒಂದು ದೃಢ ನಿರ್ಧಾರವನ್ನು ಹೊಂದಿ ಮುಂದಿನ ದಿನಮಾನಗಳಲ್ಲಿ ಯಾವುದೇ ಒಂದು ಸ್ಥಳೀಯ ಚುನಾವಣೆಗಳಾಗಿರ್ಬೋದು, ಮುಂದೆ ವಿಧಾನಸಭೆ ಚುನಾವಣೆ ಆಗಿರ್ಬೋದು, ಬರ್ತಕ್ಕಂಥ ಎಲ್ಲ ಚುನಾವಣೆಗಳನ್ನು ಕೂಡ ಅತಿ ಹೆಚ್ಚಿನ ಒಂದು ಸ್ಥಾನಗಳನ್ನು ಗೆಲ್ಲಬೇಕಂತ ಒಂದು ಮನೋಭಾವನೆಯನ್ನು ಹೊಂದಿ ಈ ಒಂದು ಕಾರ್ಯಕ್ರಮವನ್ನು ಇಂದಿನ ಸಂದರ್ಭದಲ್ಲಿ ಯಶಸ್ವಿಯನ್ನು ಮಾಡಲಿಕ್ಕೆ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದು ಎಲ್ಲ ಕಾರ್ಯಕರ್ತರು ಒಂದು ಅನುವನ್ನು ಮಾಡಿಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಗೆ ಕರುನಾಡ ಕಣ್ಮಣಿ ದೇವೇಗೌಡರ ಬಳಗ ಅಂತಕ್ಕಂಥ ಒಂದು ಸಂಘಟನೆ ನಾವು ಏನಕ್ಕೆ ಹುಟ್ಟಾಕಿದ್ದೇವೆ ಅಂದರೆ, ನಮ್ಮ ಭಾರತ ದೇಶದಲ್ಲಿ ಪ್ರಧಾನಮಂತ್ರಿ ಇಲ್ಲಿವರೆಗೆ ಎಷ್ಟು ಜನ ಆಗಿ ಹೋಗಿದ್ದಾರೆ, ಈ ನಮ್ಮ ದೇವೇಗೌಡರ ಅಪ್ಪಾಜಿಯವರು ಕೆಲವೇ ಒಂದು ಅವಧಿಯಲ್ಲಿ ಅವರ ಭಾರತ ದೇಶಕ್ಕೆ ಆಗಿರ್ಬೋದು, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಆಗಿರ್ಬೋದು, ಅವರು ಒಂದು ಯೋಜನೆಗಳನ್ನು ಜನರ ಪರವಾಗಿ ಕೊಟ್ಟಿರ್ತಕ್ಕಂಥ ಆಡಳಿತ ಒಂದು ಅವಧಿಯಲ್ಲಿ ಮತ್ತೆ ಯಾವೊಂದು ಪ್ರಧಾನಿಯೂ ಕೂಡ ಮಾಡಿಲ್ಲ ಅಂತಕ್ಕಂಥ ಒಂದು ಮನೋಭಾವನೆಯನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸುತ್ತೇನೆ. ಆ ಒಂದು ಹಿನ್ನೆಲೆಯಿಂದ ಕರುನಾಡ ಕಣ್ಮಣಿ ದೇವೇಗೌಡರ ಬಳಗಂತ ಒಂದು ಅಪ್ಪಾಜಿಯವರ ಒಂದು ಅಭಿಮಾನದಗೋಸ್ಕರ ಇಡೀ ಒಂದು ರಾಜ್ಯದ 31 ಜಿಲ್ಲೆಗಳಲ್ಲಿ ಕೂಡ ನಾವು ಮುಂದಿನ ದಿನಮಾನಗಳಲ್ಲಿ ಸಂಘಟನೆಯನ್ನು ಹುಟ್ಟುಹಾಕಿ ಆಗಲೇ ಆಗಿದೆ. 3 ತಿಂಗಳುಗಳಿಂದ ಈ ಒಂದು ರಿಜಿಸ್ಟ್ರೇಷನ್ ಆಗಿದೆ. ದೇವೇಗೌಡ ಅಪ್ಪಾಜಿಯವರ ಒಂದು ಆರೋಗ್ಯದ ಸ್ಥಿತಿ ಹಿನ್ನೆಲೆಯಿಂದ ಈ ಒಂದು ಸಂಘಟನೆಯನ್ನು ಉದ್ಘಾಟನೆ ಮಾಡಲಿಕ್ಕೆ ಆಗಿಲ್ಲ. ಇನ್ನು ಮುಂದಿನ ದಿನಮಾನಗಳಲ್ಲಿ ಒಂದು ಸಂಘಟನೆಯನ್ನು ದೇವೇಗೌಡರ ಅಪ್ಪಾಜಿಯವರ ಒಂದು ಅನುಮತಿಯ ಮೇರೆಗೆ ಒಂದು ದಿನಾಂಕವನ್ನು ನಿಗದಿಪಡಿಸಿ, ಜೊತೆಗೆ ಬೆಂಗಳೂರಿನಲ್ಲಿ ಒಂದು ಸ್ಥಳವನ್ನು ನಿಗದಿಪಡಿಸಿ ಈ ಒಂದು ನಮ್ಮ ಸಂಘಟನೆಯನ್ನು ಇಡೀ ರಾಜ್ಯಾದ್ಯಂತ ಒಂದು ಅಭಿವೃದ್ಧಿಯತ್ತ ಒಂದು ನಾವು ಹೆಜ್ಜೆ ಇಡಲಿಕ್ಕೆ ಕಾರಣೀಭೂತರ ಆಗುತ್ತೇವೆ ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸುತ್ತಾ, ಈ ಒಂದು ನಮ್ಮ ಸಂಘಟನೆಗೆ ನೂತನವಾಗಿ ಎಲ್ಲ ಕಾರ್ಯಕರ್ತರು ಕೂಡ ಒಂದು ಒಳ್ಳೆಯ ಮನಸ್ಸಿನಿಂದ ನಾವು ಸಂಘಟನೆಯನ್ನು ಕಟ್ಟೋಣ. ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ಒಂದು 2028ನೇ ಇಸ್ವಿಯಲ್ಲಿ ಇಡೀ 31 ಜಿಲ್ಲೆಗಳ ಅತಿ ಹೆಚ್ಚು ಒಂದು JDS ಒಂದು ಸ್ಥಾನಗಳನ್ನು ತಂದುಬಿಟ್ಟು ಮತ್ತೊಮ್ಮೆ ನಾವು ಕುಮಾರಣ್ಣವರಿಗೆ ಒಂದು ಮುಖ್ಯಮಂತ್ರಿಯಾಗಿ ನೋಡಲು ಅನುವು ಮಾಡಿಕೊಡೋಣ ಅಂತಕ್ಕಂಥ ಒಂದು ಎಲ್ಲ ಒಂದು ವಿಶ್ವಾಸದೊಂದಿಗೆ ಈ ಒಂದು ಸಂದರ್ಭದಲ್ಲಿ ಸ್ಥಳದಲ್ಲಿ ನಾವು ಸೇರಿದ್ದೇವೆ ಅಂತಕ್ಕಂಥ ಒಂದು ಭರವಸೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತೇನೆ. ಧನ್ಯವಾದಗಳು. ನಮ್ಮ ಹೆಸರು.